ಎಲ್ರಿಗೂ ನಮಸ್ಕಾರ. ನಾನು ಗಿರೀಶ್ ಬಡಗಾರ್, YASHASWI COACHING CLASSESನ ಸಂಚಾಲಕ ಮತ್ತು ತರಬೇತಿದಾರ. ಈ ವರ್ಷದ ಅಂದರೆ 2025ರ ಒಂದು ಸೈನಿಕ ಪರೀಕ್ಷೆ ಏನು ಬರುತ್ತೆ, ಅದರ ಒಂದು ಅಪ್ಲಿಕೇಶನ್ ಪ್ರೊಸೆಸ್ ಇವತ್ತಿನಿಂದ ಪ್ರಾರಂಭ ಆಗಿದೆ. ಅದರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವ ಡೇಟಿಂದ ಯಾವ ಡೇಟ್ವರೆಗೆ ಇರುತ್ತೆ, ಕರೆಕ್ಷನ್ ವಿಂಡೋ ಏನಿರುತ್ತೆ ಮತ್ತು ಎಕ್ಸಾಮ್ ಡೇಟ್ ಏನಿರುತ್ತೆ, ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ, ರಿಸಲ್ಟ್ ಯಾವಾಗ ಬರುತ್ತೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ನಾವು ಅಪ್ಲೋಡ್ ಮಾಡಬೇಕು, ಅದರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೇನೆ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ, YASHASWI COACHING CLASSES ಅಂತ. ಇನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಖಂಡಿತವಾಗಿಯೂ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೋದ ವರ್ಷ ನಮ್ಮ ಒಂದು ರಿಸಲ್ಟ್ ನೋಡಿದಾಗ ಸೈನಿಕದಲ್ಲಿ ನಮ್ಮ ವಿದ್ಯಾರ್ಥಿ 281 ತೆಗೆದುಕೊಂಡು ನಮ್ಮ ರಾಜ್ಯಕ್ಕೆ ಥರ್ಡ್ ರ್ಯಾಂಕ್ ಬಂದಿದ್ದ. ಆಮೇಲೆ ಮೊರಾರ್ಜಿ ಅಲ್ಲಿ ನಮ್ಮದು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದೆ ಲಾಸ್ಟ್ ಇಯರು, ಸ್ಕೋರ್ ಒಂದು 95. ಆಮೇಲೆ ಆದರ್ಶ ಅಂತ ಒಂದು ಎಕ್ಸಾಮ್ ಬರುತ್ತೆ, ಅದರಲ್ಲಿ 98 ತೆಗೆದುಕೊಂಡು ರಾಜ್ಯಕ್ಕೆ ಸೆಕೆಂಡ್ ರ್ಯಾಂಕ್ ಬಂದಿದೆ ನಮ್ಮದು. ಆಮೇಲೆ ಮೊರಾರ್ಜಿ ಒಂದು 33 ಆಗಿದ್ದಾವೆ, 33 ಮೊರಾರ್ಜಿ ಸೆಲೆಕ್ಷನ್ ಆಗಿದೆ, 3 ಆಳ್ವಾಸ್ ಆಗಿದೆ. ಆದರ್ಶ ಮತ್ತು ಆಳ್ವಾಸ್ ಪರೀಕ್ಷೆ ಒಂದೇ ದಿನ ಇರೋದ್ರಿಂದ ಸುಮಾರು ವಿದ್ಯಾರ್ಥಿಗಳು ಆಳ್ವಾಸ್ ಬರೆದಿದ್ರು. ಕೆಲವೇ ಕೆಲವು ಒಬ್ಬ ಅಥವಾ ಇಬ್ಬರು ಆದರ್ಶ ಬರೆದಿದ್ದು. ಆದರ್ಶದಲ್ಲಿ ರಾಜ್ಯಕ್ಕೆ ಸೆಕೆಂಡ್ ರ್ಯಾಂಕ್ ಬಂದಿದೆ. ಮೊರಾರ್ಜಿ ಆಯಿತು. ಸೈನಿಕದಲ್ಲಿ ಒಂದು 13 ಆಗಿದೆ, ಸೈನಿಕ ಸೆಲೆಕ್ಷನ್ 13 ಆಗಿದೆ. ಬಿಜಾಪುರ ಸೈನಿಕ ಶಾಲೆಗೆ ಆಯ್ಕೆಯಾಗಿದೆ. ಆಮೇಲೆ ಅವನೇನು ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಇವತ್ತು <clears throat> Bijapur ಸ್ಕೂಲಲ್ಲಿ ಸೈನಿಕ ಶಾಲೆಯಲ್ಲಿ ಓದ್ತಿದ್ದಾನೆ, 6th standard. Kodagu ಸೈನಿಕಕ್ಕಾಗಿದ್ದಾರೆ. ನವೋದಯ ಎರಡಾಗಿದ್ದು, ನವೋದಯ 2, ಸೈನಿಕ 13, ಆಳ್ವಾಸ್ 3, ಆದರ್ಶ 1, ಅದು ಸ್ಟೇಟ್ ರ್ಯಾಂಕ್ ಸೆಕೆಂಡು ಮತ್ತು ಮೊರಾರ್ಜಿ 33. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತವಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಕ್ಸಾಮ್ಗಳಿಗೆ ಯಾವ ಥರ ತಯಾರಿ ಮಾಡಬೇಕು, ಏನೆಲ್ಲ ಓದಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಆಳ್ವಾಸ್ ಪರೀಕ್ಷೆ ಬಗ್ಗೆ ಮಾತಾಡ್ತೇನೆ ನಾನು. ಹೇಗೆಲ್ಲ ತಯಾರಿಯನ್ನು ನಡೆಸಬೇಕು ಬೇರೆ ಬೇರೆ ಒಂದು ತರಗತಿ ವಿದ್ಯಾರ್ಥಿಗಳು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಈ ವಿಡಿಯೋದಲ್ಲಿ ಸೈನಿಕ ಪರೀಕ್ಷೆಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. ಈ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿದರೆ ಇಲ್ಲೊಂದು ಲಿಂಕ್ ಇರುತ್ತೆ, All India Sainik School Entrance Exam ಅಂತ. ಇದನ್ನು ಕ್ಲಿಕ್ ಮಾಡಿದರೆ ಒಂದು ವೆಬ್ಸೈಟ್ ಬರುತ್ತೆ. ಕರೆಂಟ್ ಇಲ್ಲಿದೆ ನೋಡಿ, ಕ್ಲಿಕ್ ಟು ವ್ಯೂ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಇದು ಬರುತ್ತೆ, ಬಟ್ ಇದು ಇನ್ನೂ ಅಪ್ಡೇಟ್ ಆಗಿಲ್ಲ.
ಏನು ಅಪ್ಡೇಟ್ ಆಗಿಲ್ಲ. ಸೊ ಅಪ್ಡೇಟ್ ಆದಮೇಲೆ ಬರುತ್ತೆ. ಬಟ್ ಅದು ಮೊಬೈಲಲ್ಲಿ ವರ್ಕ್ ಆಗ್ತಿದೆ, ಬಟ್ ಕಂಪ್ಯೂಟರಲ್ಲಿ ವರ್ಕ್ ಆಗ್ತಿಲ್ಲ. ಸೊ ಇಲ್ಲಿ 2025 ಅಂತ ಬರಬೇಕು. ಸೊ ಇಲ್ಲಿ ಒಂದು ಇದೆಲ್ಲ ಲಿಂಕ್ಸ್ ಹೋಗುತ್ತೆ, ಇನ್ನೊಂದು ಲಿಂಕ್ ಬರುತ್ತೆ ಇಲ್ಲಿ. ನನ್ನ ಹತ್ರ ನೋಟಿಫಿಕೇಶನ್ ಇದೆ, ಅದನ್ನು ಓಪನ್ ಮಾಡ್ತೀನಿ ನಾನು. ಮೊಬೈಲಲ್ಲಿ ಓಪನ್ ಆಗುತ್ತೆ ಇದು. ಸೊ ಇವತ್ತು ಡೇಟು, ಇವತ್ತಿಂದ 13 ತಾರೀಕು, ಜನವರಿ 13 ತಾರೀಕುವರೆಗೆ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಇರುತ್ತೆ. ಫೀಸನ್ನು ಕಟ್ಟೋದು ಇಲ್ಲಿವರೆಗೆ ಟೈಮ್ ಇರುತ್ತೆ. ಮತ್ತು ಎಂಟ್ರೆನ್ಸ್ ಫೀ ಏನಿದೆ, SC ಮತ್ತು STಗೆ 650 ಇದೆ. ಈ ವರ್ಷ ಒಂಚೂರು 200 ರೂಪಾಯಿ, ಎಷ್ಟು, ಒಂದು 150 ರುಪೀಸ್ ಜಾಸ್ತಿ ಮಾಡಿ, ಹೆಚ್ಚು ಮಾಡಿ 800 ಮಾಡಿದ್ದಾರೆ GM ಕ್ಯಾಟಗರಿಗೆ. OBC ಮತ್ತು ಡಿಫೆನ್ಸ್ GM category ಇದೆ. ಇದು ಕರೆಕ್ಷನ್ ವಿಂಡೋ. ಅಪ್ಲಿಕೇಶನ್ ಹಾಕಿದ ಮೇಲೆ if there any changes you have to make, ಅಂದರೆ ನೀವೇನಾದರೂ ಕರೆಕ್ಷನ್ ಮಾಡೋದಿದ್ರೆ 16, 17, 18 ತಾರೀಕು ಮಾಡಬೇಕು. ಅಡ್ಮಿಟ್ ಕಾರ್ಡ್ ಯಾವಾಗ ಡೌನ್ ಮಾಡಬೇಕು ಅದನ್ನು ಡೇಟ್ ಹೇಳ್ತಾರೆ <clears throat> ವೆಬ್ಸೈಟಲ್ಲಿ ಇದೆ. ವೆಬ್ಸೈಟಲ್ಲಿ ಎಕ್ಸಾಮಿನೇಷನ್ ಡೇಟ್ ಕೂಡ ಅನೌನ್ಸ್ ಆಗಿಲ್ಲ. ಲಾಸ್ಟ್ ಇಯರ್ ಎಲ್ಲ ಎಕ್ಸಾಮಿನೇಷನ್ ಡೇಟ್ ಅನೌನ್ಸ್ ಆಗಿತ್ತು. ಸೊ ಈ ವರ್ಷ ಇನ್ನೂ ಡೇಟ್ ಅನೌನ್ಸ್ ಮಾಡಿಲ್ಲ, ಅದು ವೆಬ್ಸೈಟ್ ಮೇಲೆ ಬರುತ್ತೆ. ಎಕ್ಸಾಮ್ ಡ್ಯೂರೇಷನ್ ಬಂದು ಒಂದು ಸಿಕ್ಸ್ತ್ಗೆ 150 ಮಿನಿಟ್ಸ್ ಇರುತ್ತೆ, ಅಂದರೆ 2 ಅವರ್ಸ್ 30 ಮಿನಿಟ್ಸ್. ಅದು ಎಕ್ಸಾಮ್ ಟೈಮ್ ನೋಡಿ, 2:30ಯಿಂದ 4:30. ಮತ್ತು ನೈನ್ತ್ಗೆ 2 ಓ ಕ್ಲಾಕಿಂದ 5 ಓ ಕ್ಲಾಕ್. ಇದು 2 to 4:30. OMR based test ಇರುತ್ತೆ ಇದು. ನಿಮಗೆ OMR ಕೊಟ್ಟಿರ್ತಾರೆ, ಕ್ವಶನ್ ಪೇಪರ್ ಕೊಟ್ಟಿರ್ತಾರೆ, ನೀವು OMR ಅಲ್ಲಿ ಹಾಕಬೇಕು. ಆ ನಂತರ ಈಗ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇದು important. Scanned images of the candidates photograph, ಒಂದು ವಿದ್ಯಾರ್ಥಿಯ ಒಂದು ಸ್ಕ್ಯಾನ್ಡ್ ಮಾಡಿದಂಥ ಫೋಟೋಗ್ರಾಫ್ ಬೇಕು. ಈ ಒಂದು 110 to 200 KB JPG ಫಾರ್ಮೆಟಲ್ಲಿ ಇರಬೇಕು. ಒಂದು ವಿದ್ಯಾರ್ಥಿಯ ಸೈನ್ JPG ಫಾರ್ಮೆಟಲ್ಲಿ ಮಾಡ್ಕೋಬೇಕು. ಕ್ಯಾಂಡಿಡೇಟ್ಸ್ ಲೆಫ್ಟ್ ಥಂಬ್ ಇಂಪ್ರೆಷನ್, ಇದು ವಿದ್ಯಾರ್ಥಿಯ ಎಡ ಹೆಬ್ಬೆರಳು, ಅದರ ಒಂದು ಥಂಬ್ ಇಂಪ್ರೆಷನ್ ಬೇಕು. ಇನ್ ಕೇಸ್ ಥಂಬ್ ಇಂಪ್ರೆಷನ್ ಏನಾದರೂ ಆಗಿದ್ದರೆ ರೈಟ್ ಹ್ಯಾಂಡ್ ಥಂಬ್ ಇಂಪ್ರೆಷನ್ ಬೇಕಾಗತ್ತೆ. ವಿದ್ಯಾರ್ಥಿಯ ಒಂದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದನ್ನು ಸ್ಕ್ಯಾನ್ ಮಾಡಿ ಹಾಕ್ಬೇಕಾಗತ್ತೆ, ಅದು ಸರ್ಟಿಫಿಕೇಟ್ ಬೇಕು. ಡೊಮಿಸೈಲ್ ಸರ್ಟಿಫಿಕೇಟ್, ಈಗಾಗಲೇ ನೀವು ನವೋದಯ ಹಾಕ್ಲಿಕ್ಕೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಥವಾ ಡೊಮಿಸೈಲ್ ಸರ್ಟಿಫಿಕೇಟ್ ಮಾಡಿರ್ತಾರ, ಅದರ ಒಂದು ಕಾಪಿ ನೀವು ಸ್ಕ್ಯಾನ್ ಮಾಡಬೇಕು. ಇದು ಇನ್ ಕೇಸ್ OBC ಇದ್ದರೆ, OBC, SC, ST ಇದ್ದರೆ ಅವರ ಒಂದು ಕ್ಯಾಟಗರಿ ಸರ್ಟಿಫಿಕೇಟ್ ಬೇಕಾಗತ್ತೆ. ನೀವು ಇನ್ ಕೇಸ್ 2A, 2B ಕ್ಯಾಟಗರಿಯವರಾಗಿದ್ದರೆ ನಿಮಗೆ OBC certificate ಬೇಕಾಗತ್ತೆ. ಇನ್ ಕೇಸ್ ನೀವು 3A, 3B ಆಗಿದ್ದರೆ ನಿಮಗೆ ಬೇಕಾಗಲ್ಲ, ಯಾಕಂದರೆ ನೀವು GM category ಆಗ್ತೀರಾ. ಸಮ್ ಟೈಮ್ ಏನಾಗುತ್ತೆ, 2A category ಇದ್ದರೂ ಕೂಡ ನಿಮ್ಮ ಒಂದು ತಂದೆ ತಾಯಿ ಏನಾದರೂ ಜಾಬಲ್ಲಿದ್ದರೆ The salary ಏನಾದರೂ ಒಂದು 8 ಲ್ಯಾಕ್ ಮೇಲೆ ಕ್ರಾಸ್ ಆದರೆ, ಸೊ ನೀವು ಕೂಡ GM ಕ್ಯಾಟಗರಿಯಲ್ಲಿ ಬರ್ತೀರಾ. ಅವರಿಗೂ ಕೂಡ OBC necessity ಬರೋದಿಲ್ಲ. ಇನ್ ಕೇಸ್ ನೀವೇನಾದರೂ ಡಿಫೆನ್ಸ್ ಕ್ಯಾಟಗರಿ ಅಲ್ಲಿ ಸೀಟನ್ನು ಕೇಳಿದರೆ, ಸರ್ಟಿಫಿಕೇಟ್ ಆಫ್ ಸರ್ವಿಸ್ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. PPO for ex service man applicable, ಇದೊಂದು ಸರ್ಟಿಫಿಕೇಟ್ ಬೇಕಾಗತ್ತೆ ಡಿಫೆನ್ಸ್ ಕೋಟಾದಲ್ಲಿ ಬರೋರಿಗೆ. ಇದು ಇಲ್ಲಿ ವಿದ್ಯಾರ್ಥಿಗಳಿಗೆ ಬರೋದಿಲ್ಲ, ಇದು ಸೈನಿಕದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಬರುತ್ತೆ. ಸೊ ಇಲ್ಲಿ ಮೇಲಿರುವಂಥ ಡಾಕ್ಯುಮೆಂಟ್ಸು 50 to 300 KB ಇರಬೇಕು, PDF ಅಲ್ಲಿ ಇರಬೇಕು. ಇದೆಲ್ಲ PDF ಬೇಕು. These are all, ಇವೆಲ್ಲ. ಹಾಗೆ ನಾರ್ಮಲ್ ಕ್ಯಾಂಡಿಡೇಟ್ಸ್ಗೆ ಇಷ್ಟು ಡಾಕ್ಯುಮೆಂಟ್ಸ್ ಬೇಕು. ಇನ್ ಕೇಸ್ ಜನರಲ್ ಅಂದರೆ ಓನ್ಲಿ these. OBC ಅಥವಾ SC ST ಅಂತಂದರೆ these are all the documents. ಇದು GM ಅವರಿಗೆ, ಇದು OBC ಅವರಿಗೆ, ಆಮೇಲೆ ಇದು ಡಿಫೆನ್ಸ್ ಅವರಿಗೆ ಇದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಎಂಟೈರ್ ಪ್ರೊಸೆಸ್ಸನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ನಾಳೆಯಿಂದ ಯಾರ ಅದು ವೆಬ್ಸೈಟ್ ಎನೇಬಲ್ ಆದರೆ, ಪ್ರಾಪರಾಗಿ ವರ್ಕ್ ಆದರೆ, ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಪ್ರೊಸೆಸನ್ನು ತೋರಿಸ್ತೇನೆ. ಈಗ ಏನು ಮಾಡ್ತೇನೆ ಅಂತಂದರೆ, ನಾನು ಪ್ಯಾಟರ್ನ್ ಎಲ್ಲಿದೆಯಪ್ಪ ಅದು? ಓಕೆ, ಇಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, mode of examination, OMR sheet ಇರುತ್ತೆ. ಇದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ದು ಏನೇನೆಲ್ಲ ಇರುತ್ತೆ. ಲ್ಯಾಂಗ್ವೇಜ್ ಇನ್ ಕೇಸ್ ನೀವು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಂಗ್ಲೀಷ್ ಇರುತ್ತೆ. ಎಂಟೈರ್ ಟಾಪಿಕ್ಸ್ ಎಲ್ಲ ಇಂಗ್ಲೀಷ್ ಪ್ಲಸ್ ಹಿಂದಿ ಇರುತ್ತೆ. ಇನ್ ಕೇಸ್ ನೀವು ಕನ್ನಡ ಸೆಲೆಕ್ಟ್ ಮಾಡಿದರೆ ಕನ್ನಡ ಪ್ಲಸ್ ಇಂಗ್ಲೀಷ್ ಇರುತ್ತೆ ಕ್ವಶನ್ ಪೇಪರ್ ಪ್ಯಾಟರ್ನು. ಅಂದರೆ ಒಂದು ಸೈಡ್ ಲ್ಯಾಂಗ್ವೇಜ್ ಮಾತ್ರ ಕನ್ನಡದಲ್ಲಿರುತ್ತೆ. ಮ್ಯಾಥ್ಸು, ಇಂಟೆಲಿಜೆನ್ಸು, ಜನರಲ್ ನಾಲೆಜ್ ಮೂರು ಸೆಕ್ಷನ್ನು ಕನ್ನಡ ಪ್ಲಸ್ ಇಂಗ್ಲೀಷ್ ಇರುತ್ತೆ. ಇನ್ ಕೇಸ್ ನೀವು ಕನ್ನಡ ಮೀಡಿಯಂ ಸೆಲೆಕ್ಟ್ ಮಾಡಿದರೆ. ನೀವು ಹಿಂದಿ ಸೆಲೆಕ್ಟ್ ಮಾಡಿದರೆ ನಿಮಗೆ ಇಂಗ್ಲೀಷ್ ಇಂಗ್ಲೀಷಲ್ಲಿ ಇರುತ್ತೆ. ಉಳಿದ ಒಂದು ಮೂರು ಸೆಕ್ಷನ್ ಇಂಗ್ಲೀಷ್ ಮತ್ತು ಹಿಂದಿ ಇರುತ್ತೆ. ಸೊ ಇಲ್ಲಿ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ 25 ಕ್ವಶನ್ ಇರುತ್ತೆ. ಒಂದು ಸರಿ ಉತ್ತರಕ್ಕೆ 2 ಅಂಕ ಬರುತ್ತೆ. ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೀವು ಎಲ್ಲರೂ ಎಲ್ಲ ಆನ್ಸರ್ಗಳನ್ನು ಹಾಕಿ ಬರಬೇಕು. 2 ಅಂಕ 150 50ಆಯಿತು. ಗಣಿತ 50 ಕ್ವಶನ್ನು, ಒಂದು ಆನ್ಸರ್ಗೆ ಒಂದು ಕರೆಕ್ಟ್ ಆದರೆ ನಿಮಗೆ 3 ಅಂಕ ಬರುತ್ತೆ. ಸೊ ಟೋಟ್ಲಿ 50 ಪ್ರಶ್ನೆಗೆ 150 ಅಂಕ ಬರುತ್ತೆ. ಇಂಟೆಲಿಜೆನ್ಸ್ 25 ಇರುತ್ತೆ, 2 ಮಾರ್ಕ್ಸು 50 ಆಗುತ್ತೆ. ಸೊ ಟೋಟ್ಲಿ ನಿಮಗೆ 300 ಮಾರ್ಕ್ಸು ಬರುತ್ತೆ. ಇದು ನೈನ್ತ್ದು ಫಾರ್ಮ್ಯಾಟು. ಇಲ್ಲಿ ಮೀಡಿಯಂ ಆಫ್ ಎಕ್ಸಾಮಿನೇಷನ್ ಅಂತ ಇರುತ್ತೆ. ನೈನ್ತ್ಕ್ಕೆ ಇಂಗ್ಲೀಷ್ ಮಾತ್ರ ಇರುತ್ತೆ. ನೈನ್ತ್ಗೆ ಇಂಗ್ಲೀಷ್ ಮಾತ್ರ ಇರುತ್ತೆ.
ಸಿಕ್ಸ್ತ್ಗೆ ಇದೆಲ್ಲ ಮೀಡಿಯಮ್ ಇರುತ್ತೆ, ಕನ್ನಡ ಕೂಡ ಇರುತ್ತೆ ಇದರಲ್ಲಿ, ಇಂಗ್ಲೀಷ್, ಹಿಂದಿ, ಮಲಯಾಳಂ ಇಷ್ಟೆಲ್ಲ ಭಾಷೆ ಇರುತ್ತೆ. ಇದಿಷ್ಟು ಏನಪ್ಪ ಅಂದರೆ ಮಾಹಿತಿ. ಎಕ್ಸಾಮ್ ಅಪ್ಲಿಕೇಶನ್ ಯಾವಾಗಿಂದ ಯಾವಾಗ ಹಾಕ್ಬೋದು, ಆಮೇಲೆ ಟೈಮಿಂಗ್ ಏನಿರುತ್ತೆ, ಎಕ್ಸಾಮ್ ಟೈಮಿಂಗು, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಕ್ಸಾಮ್ ಫೀಸ್ ಏನಿದೆ, ಕರೆಕ್ಷನ್ ವಿಂಡೋ ಯಾವಾಗಿರುತ್ತೆ, ಡ್ಯೂರೇಷನ್ ಆಫ್ the exam, ಅದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ವೆಬ್ಸೈಟ್ ಓಪನ್ ಆದಮೇಲೆ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಹೇಗಿರುತ್ತೆ, ಫಸ್ಟು ರಿಜಿಸ್ಟ್ರೇಷನ್ ಇದೆ, ಎಂಡಿಂಗ್ ಇದೆ, ಅದು ಎಂಡಿಂಗು ಯಾವ ಥರ ಅಪ್ಲಿಕೇಶನ್ ಪ್ರಾಸೆಸ್ ಎಲ್ಲ ಇದೆ ಇದರಲ್ಲಿ. ಇದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ರಿಜಿಸ್ಟ್ರೇಷನ್ ಪ್ರಾಸೆಸ್ ಡೀಟೇಲ್ ಆಗಿರುತ್ತೆ. ಒಂಚೂರು ಬ್ಲರ್ ಇದೆ ಅದು. ಇದು ಇಮೇಲ್ ID ಎಲ್ಲ ಬೇಕಾಗುತ್ತೆ, ಇದಕ್ಕೆ ಯುನಿಕ್ ಮೊಬೈಲ್ ನಂಬರ್ ಬೇಕು. ಇದೆಲ್ಲ ಡೀಟೇಲ್ಸ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಾನು ಹಾಕುವಂಥ ಇನ್ಫಾರ್ಮೇಷನ್ ಕೂಡ ನಿಮಗೆ ಎಲ್ಲ ರೀತಿಯಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Thank you.